ನಮಸ್ಕಾರ. ಇವತ್ತು ಮತ್ತೊಂದು ವಿಷಯದ ಕುರಿತು ಮಾತಾಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಬಟನ್ ಒತ್ತೋದ್ರ ಮೂಲಕ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ಡಿಕ್ರಿಯಲ್ಲಿ ಸ್ವಾಧೀನ ಕೊಡಬೇಕು ಅಂತ ಆರ್ಡರ್ ಆಗದೆ ಹೋದರೂ ಕೂಡ, ಇಲ್ಲದೆ ಹೋದರೂ ಕೂಡ ನೀವು ಸ್ವಾಧೀನವನ್ನು ಪಡಿಬೋದಾ? ಆಸ್ತಿಯ ಸ್ವಾಧೀನವನ್ನು ಅದು ಇಲ್ಲದೇ ಇದ್ದರೂ ಕೂಡ ನಿಮಗೆ ಯಾವುದಾದ್ರು ರೀತಿಯಲ್ಲಿ ಅಥಾರಿಟಿ ಕೊಡುತ್ತಾ ಆ ಜಡ್ಜ್ಮೆಂಟು ಅಂತ ಬಗ್ಗೆ ಮಾತಾಡ್ತೇನೆ. ಈ ಬಗ್ಗೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ, ಆ ಜಡ್ಜ್ಮೆಂಟನ್ನು ಉದಾಹರಿಸಿ ನಾನು ನಿಮ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಯಾವುದೇ ಸಂದರ್ಭದಲ್ಲಿ ಸಂದರ್ಭಕ್ಕೆ ತಕ್ಕಂತೆ ಆಸ್ತಿಯ ಸ್ವಾಧೀನ ಬೇಕು ಅಂದರೆ ಅಥವಾ ಪಾರ್ಟಿಷನ್ ಬೇಕು ಅಂದರೆ ನೀವು ಕೇಳ್ಬೋದು, ಏನು ತೊಂದರೆ ಇಲ್ಲ. ಯಾವುದೇ ಸಂದರ್ಭದಲ್ಲಾದರೂ ಆ ಒಂದು ಹಾಕಿರ್ತಕ್ಕಂಥ ನಿಮ್ಮ ದಾವಾಪತ್ರವನ್ನು ತಿದ್ದುಪಡಿ ಮಾಡಿಕೊಂಡು ಆ ಒಂದು ಪರಿಹಾರನ ಕೋರ್ಟಿಂದ ಕೇಳ್ಬೋದು, ಕೋರ್ಟ್ ಕೊಡುತ್ತೆ. ಅದು ಸೆಕ್ಷನ್ 22 ಸ್ಪೆಸಿಫಿಕ್ ರಿಲೀಫ್ ಆ್ಯಕ್ಟಲ್ಲಿ ಹೇಳಲಾಗಿದೆ, ಆ ಪ್ರಕಾರ ನೀವು ಕೇಳ್ಬೋದು, ಆಯಿತಾ. ಈಗ ಯಾವುದೋ ಒಂದು ಸಂದರ್ಭದಲ್ಲಿ ಸ್ವಾಧೀನ ಕೇಳಬೇಕಿತ್ತು, ಕೇಳಿಲ್ಲ, ಆದ್ದರಿಂದ ಕೇಳಿಲ್ವಾದ್ರಿಂದ ಡಿಕ್ರಿ ಕೂಡ ಆಗಿಲ್ಲಪ್ಪ. ನೀವು ಎಕ್ಸಿಕ್ಯೂಷನ್ನಲ್ಲಿ ಅದಕ್ಕೆ ಸಂಬಂಧಪಟ್ಟಂಗೆ ವಾರೆಂಟ್ ತಗೋಬೋದಾ, ಅಂದರೆ ಸ್ವಾಧೀನ ಬಿಡಿಸ್ಕೊಡಿ ಅಂತ ಆಸ್ತಿದು? ಇತ್ತೀಚೆಗೆ ಇಂಥ ಪ್ರಶ್ನೆ ಒಂದು ಸುಪ್ರೀಂ ಕೋರ್ಟ್ ಮುಂದೆ ಬಂದಿತ್ತು. ಇದು ರಾಜಸ್ಥಾನದ ಕೇಸು, ಆಯಿತಾ. ಇದು ಏನಾಗಿದೆ, ಒಬ್ಬರು ತಮ್ಮ ಆಸ್ತಿಯನ್ನು ಮಾರ್ತೀನಿ ಅಂತ ಹೇಳಿ ಅಗ್ರಿಮೆಂಟ್ ಫಾರ್ ಸೇಲ್, ಕ್ರಯದ ಒಪ್ಪಂದ ಮಾಡಿಕೊಂಡಿದ್ದರು. ಕ್ರಯದ ಒಪ್ಪಂದ ಮಾಡಿಕೊಂಡಿದ್ದಾಗ ಅವರು ನಿಗದಿತ ಸಂದರ್ಭದಲ್ಲಿ ಸಮಯದಲ್ಲಿ ಮಾಡಿಕೊಡಲಿಲ್ಲ. ಆದ್ದರಿಂದ ಅಗ್ರಿಮೆಂಟ್ ಬರ್ಸ್ಕೊಂಡವರು ಕೇಸ್ ಹಾಕಿದರು. ಈ ಒಂದು ಏನು ಒಪ್ಪಂದದ ಅನುಷ್ಠಾನಕ್ಕೆ, ಅಂದರೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಆಫ್ the ಕಾಂಟ್ರಾಕ್ಟಿಗೆ case ಹಾಕ್ತಾರೆ, ಆಯಿತಾ. ಆ ಕೋರ್ಟಲ್ಲಿ ಡಿಕ್ರಿ ಆಯಿತು, ಹೌದು ಇವ್ರಿಗೆ ಸೇಲ್ ಡೀಡ್ ಮಾಡಿಕೊಡ್ಬೇಕು, ಈ ಡಿಕ್ರಿ ಮಾಡಿದ್ದೀವಿ ಅಂತ ಕೋರ್ಟ್ನವ್ರು ಹೇಳಿದರು. ಆಗ ಅವರು ಬರ್ಸ್ಕೊಂಡವರು ಒಂದು ಅಮಲು ಜಾರಿ ಅರ್ಜಿ ಹಾಕಿದರು, ಎಕ್ಸಿಕ್ಯೂಷನ್ ಪಿಟಿಷನ್ನು, ಅಂದರೆ ಆ ಒಂದು ಜಡ್ಜ್ಮೆಂಟ್ನ ಜಾರಿಗೆ ತರಬೇಕು ಅಂತ ಹೇಳಿ ಹಾಕಿದರು. ಆ ಸಂದರ್ಭದಲ್ಲಿ ಯಾರು ಅಗ್ರಿಮೆಂಟ್ ಬರ್ಕೊಟ್ಟಿದ್ರಲ್ಲ ಅವ್ರೇನು ಮಾಡಿಬಿಟ್ರು, ಮೂರನೇ ಪಾರ್ಟಿಗೆ ಅದನ್ನು ಮಾರಿಬಿಟ್ರು. ಇವ್ರಿಗೆ ಕೋರ್ಟ್ ಆರ್ಡರ್ ಪ್ರಕಾರ, ಜಡ್ಜ್ಮೆಂಟ್ ಪ್ರಕಾರ, ಡಿಕ್ರಿ ಪ್ರಕಾರ ಯಾರಿಗೆ ಅಗ್ರಿಮೆಂಟ್ ಬರ್ಕೊಟ್ಟಿದ್ರು ಅವ್ರಿಗೆ ಸೇಲ್ ಡೀಡ್ ಮಾಡಿಕೊಡ್ಬೇಕಿತ್ತು. ಅದು ಬಿಟ್ಟು ಅವ್ರೇನು ಮಾಡಿದ್ರು, ಮೂರನೇ ಪಾರ್ಟಿಗೆ ಮಾರಿಬಿಟ್ರು. ಆಗ ಇವ್ರು ಏನು ಮಾಡಿದ್ರು, ಯಾರು ಅಗ್ರಿಮೆಂಟ್ ಬರ್ಸ್ಕೊಂಡವರು ಮತ್ತು ಡಿಕ್ರಿ ಹೋಲ್ಡ್ರ್ ಏನು ಮಾಡಿದ್ರು, ಕೋರ್ಟಿಗೆ ಕೇಳಿದ್ರು, ಸ್ವಾಮಿ ಸೇಲ್ ಡೀಡ್ ಬರ್ಕೊಡೋಕ್ಕೆ ಹೇಳಿ ಮತ್ತೆ ನಿಮಗೆ ಸ್ವಾಧೀನ ಕೊಡಿಸಿ ಅಂತ, ಸ್ವಾಧೀನದ ವಾರಂಟು ಕೊಡಿಸಿ. ಈಗ ಯಾವ್ಯಾವ ಕೆಲಸ ಆಗಬೇಕೋ ಅದಕ್ಕೆ ವಾರಂಟ್ ಕೊಡೋದು ಅಂತ ಹೇಳ್ತೀವಿ ನಾವು, ಗೊತ್ತಾಯ್ತಾ. ವಾರಂಟ್ ಅಂದರೆ ಅರೆಸ್ಟ್ ಒಂದೇ ವಾರಂಟ್ ಅಲ್ಲ, ಗೊತ್ತಾಯ್ತಾ. ಇಲ್ಲೇನು ಮಾಡಿದರು, ಸ್ವಾಮಿ ಇದಕ್ಕೆ ಸ್ವಾಧೀನದ ವಾರಂಟು ಕೂಡ ಕೊಡಬೇಕು, ಎಗನೆಸ್ಟ್ ಜಡ್ಜ್ಮೆಂಟ್ ಡೆಟಾರ್, ಅಂದರೆ ಯಾರ ವಿರುದ್ಧ ಆರ್ಡರ್ ಆಗಿದೆಯೋ ಡಿಕ್ರಿ ಆಗಿದೆಯೋ ಕೊಡಿ ಅಂತ ಕೇಳಿದರು. ಆಗ ಕೋರ್ಟು ನಿರಾಕರಿಸ್ತು. ಯಾಕಂದರೆ ಇದು ಬರೇ ಒಪ್ಪಂದದ ಅನುಷ್ಠಾನಕ್ಕೆ ಹಾಕಿದಂಥ ದಾವ, ಪೊಸೆಷನ್ ಅಂದರೆ ಸ್ವಾಧೀನಕ್ಕೆ ಡಿಕ್ರಿ ಆಗಿಲ್ಲ, ಆದ್ದರಿಂದ ಸ್ವಾಧೀನ ಕೊಡ್ಸೋಕ್ಕೆ ಬರಲ್ಲ ನಿಮಗೆ ಅಂತ ಹೇಳಿದರು. ಅದರಲ್ಲಿ ಮೂರನೇ ವ್ಯಕ್ತಿ ಸ್ವಾಧೀನದಲ್ಲಿದ್ದಾರೆ, ನಿಮಗೆ ಕೊಡ್ಸೋಕ್ಕೆ ಬರಲ್ಲ ಅಂದರು. ಅಂದರೆ ನೀವು ಬೇರೆ ದಾವ ಹಾಕ್ಕೊಂಡು ಸ್ವಾಧೀನ ತಗೋಬೇಕು ಅಂತ.
ಅದರ ವಿರುದ್ಧ ಅವ್ರೇನು ಮಾಡಿದ್ರು, ಹೈಕೋರ್ಟ್ಗೆ ಹೋದರು. ಯಾರು ಅಗ್ರಿಮೆಂಟ್ ಬರ್ಸ್ಕೊಂಡವರು, ಅಂದರೆ ಡಿಕ್ರಿ ಹೋಲ್ಡ್ರು, ಯಾರ ಪರವಾಗಿ ಡಿಕ್ರಿ ಆಗಿತ್ತೋ ಅವರು. ಹೈಕೋರ್ಟ್ ಹೇಳ್ತು, ಹೌದು, ಯಾವ ಅಗ್ರಿಮೆಂಟ್ ಫಾರ್ ಸೇಲ್ ಮಾಡಿಕೊಂಡು ಡಿಕ್ರಿ ತೊಗೊಂಡಿದ್ದೀರೋ ಸ್ವಾಧೀನ ಕೊಡ್ತಕ್ಕಂಥದ್ದು ಅದರಲ್ಲಿ ಅಂತರ್ಗತವಾಗಿರುತ್ತೆ, ಅದರಲ್ಲೂ ಸೇರಿಕೊಂಡಿರುತ್ತದು. ಸ್ಪೆಸಿಫಿಕ್ಕಾಗಿ ಕೇಳದೋದ್ರೂ ಪರವಾಗಿಲ್ಲ, ಕೆಳಗಡೆ ಕೋರ್ಟು ಸ್ವಾಧೀನಕ್ಕೂ ಕೂಡ ವಾರೆಂಟ್ ಕೊಡಬೇಕಿತ್ತು, ಸ್ವಾಧೀನವನ್ನು ಕೊಡಿಸ್ಬೇಕಾಗಿತ್ತು. ಯಾಕಂದರೆ ಬರೇ ಒಪ್ಪಂದ ಅನುಷ್ಠಾನ ಆದರೂ ಉಪಯೋಗ ಇಲ್ಲ, ಅವ್ರು ಪರ್ಚೇಸ್ ಮಾಡ್ತಾ ಇದ್ದಾರೆ, ಅದನ್ನು ಪರ್ಚೇಸ್ ಮಾಡಿದವ್ರಿಗೆ ಸ್ವಾಧೀನ ಕೊಡಿಸ್ಬೇಕಾದ್ದು ಸಹಜವಾದ ಕ್ರಿಯೆ. ಆದ್ದರಿಂದ ಕೆಳಗಡೆ ಕೋರ್ಟು ಸ್ವಾಧೀನದ ಡಿಕ್ರಿ ಇಲ್ಲ ಅಂಥೇಳಿ ನಿಮ್ಮ ಅಮಲ್ಜಾರಿ ವಾರೆಂಟನ್ನೇ ಏನು ನಿರಾಕರಿಸಿದೆ, ತಪ್ಪು ಅಂತ ಡಿಕ್ರಿ ಕೊಡ್ತು, ಜಡ್ಮೆಂಟ್ ಕೊಡ್ತು. ಆ ಜಡ್ಮೆಂಟ್ ವಿರುದ್ಧ ಥರ್ಡ್ ಪಾರ್ಟಿ ಯಾರು ಖರೀದಿ ಮಾಡಿದ್ರಲ್ಲ ಅವ್ರೇನು ಮಾಡಿದ್ರು, ಸುಪ್ರೀಂ ಕೋರ್ಟ್ ಬಂದರು. ಸುಪ್ರೀಂ ಕೋರ್ಟಲ್ಲಿ ಈ ಬಗ್ಗೆ ವಿವಾದ ವಾದ ನಡೆದು ಸುಪ್ರೀಂ ಕೋರ್ಟು ಹೇಳ್ತು, ಹೈಕೋರ್ಟ್ ಮಾಡಿರ್ತಕ್ಕಂಥದ್ದು ಸಹ ಕರೆಕ್ಟಾಗಿದೆ, ಸಹಜವಾಗಿದೆ, ಕಾನೂನು ಪ್ರಕಾರ ಆಗಿದೆ. ಎಲ್ಲೆಲ್ಲಿ specific performance of the contract ನೀವು ದಾವಾ ಹಾಕ್ತೀರಾ ಅಲ್ಲಿ ನೀವು ಈ ಸ್ವಾಧೀನ ಬಿಡಿಸ್ಕೊಡಿ ಆಸ್ತಿದು ಅಂತ ಹಾಕದೇ ಇದ್ರೂ ಪರವಾಗಿಲ್ಲ, ಆದರೂ ಕೂಡ ಅಲ್ಲಿ ಡಿಕ್ರಿಲಿ ಇಲ್ಲದೆ ಹೋದರೂ ಕೂಡ ಅದು ಇಂಪ್ಲೈಡ್ ಅಂದರೆ ಅದರಲ್ಲಿ ಸೇರ್ಕೊಂಡಿರುತ್ತೆ, ಆ ಥರನೇ ಭಾವಿಸ್ಬೇಕು ಕೋರ್ಟು, ಎಕ್ಸಿಕ್ಯೂಟಿಂಗ್ ಕೋರ್ಟು. ಆದ್ದರಿಂದ ಎಕ್ಸಿಕ್ಯೂಟಿಂಗ್ ಕೋರ್ಟು ಕ್ರಯಪತ್ರ ಬರ್ಸ್ಕೊಡಕ್ಕೆ ಏನು ಹೋಗುತ್ತೆ, ಕ್ರಯಪತ್ರದ ಜೊತೆಗೆ ಇದು ಏನು ಸ್ವಾಧೀನವನ್ನು ಬಿಡಿಸಿ ಕೊಡಬೇಕು. ಅದು ಮೂರನೇ ಪಾರ್ಟಿ ಸ್ವಾಧೀನದಲ್ಲಿರಲಿ ಅಥವಾ ಯಾರು ಅಗ್ರಿಮೆಂಟ್ ಬರ್ಕೊಟ್ರು ಅವ್ರ ಸ್ವಾಧೀನದಲ್ಲಿರಲಿ ಮುಖ್ಯ ಅಲ್ಲ, ಸ್ವಾಧೀನ ಕೊಡಿಸ್ತಕ್ಕಂಥದ್ದು ಭಾಳ ಮುಖ್ಯ. ಆದ್ದರಿಂದ ಕೆಳಗಡೆ ಕೋರ್ಟ್ ಮಾಡಿರ್ತಕ್ಕಂಥದ್ದು ಕರೆಕ್ಟು, ಟ್ರಯಲ್ ಕೋರ್ಟ್ ಮಾಡಿರ್ತಕ್ಕಂಥದ್ದು ತಪ್ಪು ಅನ್ನುವಂಥ ಒಂದು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಕೊಟ್ಟಿದೆ. ಅದು ಯಾವ ಜಡ್ಜ್ಮೆಂಟು ಅಂದರೆ, ಇದು ಸ್ಪೆಷಲ್ ಲೀವ್ ಪಿಟಿಷನ್ ನಂಬರ್ 29397 24ನೇ ಇಸ್ವಿದು. ಇದು Birma Devi and others versus Subash and another ಅಂತ ಸುಪ್ರೀಂ ಕೋರ್ಟಲ್ಲಿ ಇದು ಜಡ್ಜ್ಮೆಂಟ್ ಆಗಿರ್ತಕ್ಕಂಥದ್ದು ಇದೇ 6ನೇ ಡಿಸೆಂಬರ್ 2024ನೇ ಇಸ್ವಿ. ಈ ಒಂದು ತೀರ್ಪಿನಿಂದ ಸುಪ್ರೀಂ ಕೋರ್ಟು ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಸಂದೇಶ, ರೂಲಿಂಗು, ಆರ್ಡ್ರು, ಜಡ್ಜ್ಮೆಂಟ್ ಏನಂದರೆ, ಒಪ್ಪಂದವನ್ನು ಅನುಷ್ಠಾನ ಮಾಡಿ ಅಂತ ಎಕ್ಸಿಕ್ಯೂಷನ್ಗೆ ಯಾರಾದರೂ ಪಿಟಿಷನ್ ಹಾಕಿದರೆ ಅಮಲ್ ಜಾರಿ ಕೊಟ್ಟರೆ ಮಾಡಿಕೊಡಿ ಸ್ವಾಮಿ, ಕ್ರಯಪತ್ರ ಬರ್ಸ್ಕೊಡಿ ಎದುರಾಳಿಂದ ಅಂದರೆ, ಆ ಒಂದು ಯಾರು ಓನರ್ ಇದ್ದಾನೆ ಅವನೇ ಅವನು ಸ್ವಾಧೀನವನ್ನು ಕೊಡಬೇಕು, ಕ್ರಯಪತ್ರವನ್ನು ಬರ್ಕೊಡ್ಬೇಕು, ಮತ್ತು ಯಾವ್ದಾರ ಮೂರನೇ ಪಾರ್ಟಿಗೆ ಕೊಟ್ಟಿದ್ರು ಮಾರಿದ್ರು ಕೂಡ ಅದರಿಂದ ಬಿಡಿಸ್ಕೊಡ್ಬೇಕಾಗತ್ತೆ ಟ್ರಯಲ್ ಕೋರ್ಟು. ಗೊತ್ತಾಯ್ತಾ? ಅಲ್ಲಿ ಸ್ವಾಧೀನದ ಡಿಕ್ರಿ ಇಲ್ಲ, ಸ್ವಾಧೀನದ ಆರ್ಡರ್ ಆಗಿಲ್ಲ ಅಂತ ಹೇಳಕ್ಕೆ ಬರಲ್ಲ. ಸ್ವಾಧೀನ, ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಅಂದರೆ ಒಪ್ಪಂದ ಅನುಷ್ಠಾನ ಎರಡೂ ಒಂದಕ್ಕೊಂದಕ್ಕೆ ಬೇರ್ಪಡಿಸಲಾಗದ ಒಂದು ತೀರ್ಪು ಮತ್ತು ವಿಷಯ. ಆದ್ದರಿಂದ ಈ ಒಂದು ಸ್ವಾಧೀನಕ್ಕೆ ಅವರು ಸಪ್ರೇಟಾಗಿ ಡಿಗ್ರಿ ತೊಗೊಂಬನ್ನಿ ಅಂತ ಹೇಳಬೇಕಾದ ಅವಶ್ಯಕತೆ ಇಲ್ಲ, ಅದರಲ್ಲೇ ಸೇರ್ಕೊಂಡಿರುತ್ತೆ, ಕೊಡಿಸ್ಬೇಕಾಗತ್ತೆ ಅನ್ನುವಂಥ ಒಂದು ತೀರ್ಪು. ಗೊತ್ತಾಯ್ತಾ? ಆದ್ದರಿಂದ specific performance of the contract ಅಂದರೆ ಒಂದು ಒಪ್ಪಂದದ ಅನುಷ್ಠಾನಕ್ಕೆ ನೀವು ದಾವಾ ಹಾಕಿದ್ದ ಪಕ್ಷದಲ್ಲಿ ಸ್ವಾಧೀನ ಕೊಡಿಸಿ ಅಂತ ಕೇಳದೆ ಹೋದರೂ ಕೂಡ ಯಾವ ಕೋರ್ಟ್ನಲ್ಲಿ ನೀವು ಅಮಲು ಜಾರಿಗೆ ಹಾಕ್ತೀರಾ, ಎಕ್ಸಿಕ್ಯೂಟ್ ಮಾಡುತ್ತೆ, ಅದು ಸ್ವಾಧೀನಕ್ಕೆ ವಾರಂಟ್ ಹೊರಡಿಸಿ ಸ್ವಾಧೀನವನ್ನು ಬಿಡಿಸ್ಕೊಡ್ಬೇಕಾಗತ್ತೆ, ಅದು ಯಾರದೇ ಸ್ವಾಧೀನದಲ್ಲಿರಲಿ. ಇದು ಈ ಕೇಸಿನ ಮುಖ್ಯಾಂಶ. ಈ ಒಂದು ವಿಷಯವನ್ನು, ಈ ತೀರ್ಪಿನ ವಿವರವನ್ನು ಸಂಕ್ಷಿಪ್ತವಾಗಿ ತಮ್ಮ ಗಮನಕ್ಕೆ ತರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.